ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಇಂದು ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಕಲಕೇರಿಯಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸದಸ್ಯರಾದ ಶ್ರೀ ಡಾಕ್ಟರ್ ನಾಗರಾಜ್ ಗೌರಿಬಿದನೂರು ಇವರ ಸಾರಥ್ಯದಲ್ಲಿ ಕಲಕೇರಿ ಗ್ರಾಮದ ಭಗೀರಥ ಸಮಾಜದ ಮುಖಂಡರಾದ ಭಾಗ್ಯವಂತ ಮೊಪಗಾರ ಇವರ ಕಲಕೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಿಸಿದ ಶಾಲೆಗಳ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕ ವಿತರಣಾ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಹೆಮ್ಮೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಂಬಿ ಯಡ್ರಾಮಿ, ಶಾಲೆಗೆ ಭೂದಾನಿಗಳಾದ ಶ್ರೀ ವಿಕೆ ಜಾಲಹಳ್ಳಿಮಠ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಾಜ ಅಹಮದ್ ಸಿರಸಗಿ, ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ್, ವಿಶ್ವನಾಥ್ ರಾಠೋಡ್, ಸ್ಥಳೀಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ನಿರ್ಮಲಾ ನಂದಿಮಠ್ ಹಾಗೂ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು, ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿಗಾರರು ಮೆಹಬೂಬ್ ಬಾಷಾ ಮನಗೂಳಿ, vivanewskannada.
ಸರ್ವರ ಪರವಾಗಿ ನಾನು ಅವರನ್ನ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅತ್ಯಂತ ವಿಜೃಂಭಣೆ ಹಾಗೂ ಒಂದು ವಿನೂತನ ಕಾರ್ಯಕ್ರಮ ಅಂತ ಹೇಳ್ಬೋದು. ಎಲ್ಲ ದಾನಿಗಳು ಇರ್ತಾರೆ, ಆದರೆ ಅದನ್ನ ಹಂಚಿಕೊಳ್ಳುವ ಮನಸ್ಸು ಇರೋದಿಲ್ಲ. ಅದನ್ನ ಈ ಒಂದು ನಮ್ಮ ಕಾರ್ಯಕ್ರಮದ ಮೇನ್ ರೂವಾರಿಯಾಗಿರ್ತಕ್ಕಂಥ ಶ್ರೀಯುತ ಭಾಗ್ಯವಂತ ಮೋಪಗಾರ್ ಅವರು ಮಕ್ಕಳಿಗೆ ಸುಮಾರು ನಾನು ನೋಡ್ತಾ ಇದ್ದೀನಿ 2 ವರ್ಷಗಳಿಂದ ತಮ್ಮ ಒಂದು ಈ ಡಾಕ್ಟರ್ ನಾಗರಾಜ್ ಗೌರಿಬಿದನೂರು ಇವರ ಒಂದು ಹಾಕಿಕೊಂಡಿರ್ತಕ್ಕಂಥ ಭಾರತ ಸರ್ಕಾರದ ಒಂದು ಸೇವೆಯಲ್ಲಿ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಸವಲತ್ತುಗಳನ್ನು ತಲುಪಿಸುವುದು ಅವರು ಏನಪ್ಪಾ ಅಂತ ಬಹಳಷ್ಟು ಮಹದಾಶೆಯನ್ನು ಹೊಂದಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ.
ಮೊದಲನೇದಾಗಿ ಇಲ್ಲಿ ಸಾಕಷ್ಟು ಕ್ರೀಡಾ ಚಟುವಟಿಕೆಗಳು ನಡೀತಾ ಇದ್ವು. ಪಠ್ಯ ಜೊತೆ ಸಹಪಠ್ಯ ಚಟುವಟಿಕೆಗಳು ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ವು. ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ ಅನ್ನುವ ಮಾತನ್ನು ಹೇಳಿದರು. ಖಂಡಿತವಾಗಿ ಇದೇ ಶಾಲಾ ಆವರಣದಲ್ಲಿ ಇದೇ ವರ್ಷ ನಾವೊಂದು ವಲಯ ಮಟ್ಟ, ಸಾಧ್ಯವಾದರೆ ತಾಲೂಕಾ ಮಟ್ಟದ ಒಂದು ಕ್ರೀಡಾ ಯೋಜನೆಯನ್ನು ಖಂಡಿತವಾಗಿ ಆಯೋಜನೆ ಮಾಡ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಿಕೆ ಬಯಸ್ತೇನೆ.